ಸಾಹೇಬ್ರ ಹುಟ್ಟುಹಬ್ಬ. ಅದಕ್ಕೆ ಭಾರತದ ಎಲ್ಲ ಜನರ ಪರವಾಗಿ ಸನ್ಮಾನ್ಯರಿಗೆ 73ನೇ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಅವರ ರಾಜಕೀಯ ಭವಿಷ್ಯ, ಅವರ ಆರೋಗ್ಯ, ಅವರ ಉನ್ನತಿ, ಅವರ ಕುಟುಂಬ ಇನ್ನೂ ಅತ್ಯುತ್ತಮವಾಗಿರಲಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಆಶಿಸ್ತಾ ಇದ್ದೀನಿ. ನನ್ನ ಹೆಸರು ಜನಾರ್ದನ್ ಅಂತ. ನಮ್ಮದು ಹಿರಿಯೂರು, ಹಿರಿಯೂರು ತಾಲೂಕಿನ ನಾವು. ನಾವು ದಿವಂಗತ ಶ್ರೀ ಕೆ.ಎಚ್. ರಂಗನಾಥ್ ಸಾಹೇಬರ ಅಭಿಮಾನಿ ಬಳಗದವರು. ಶ್ರೀ ರಂಗನಾಥ್ ಸಾಹೇಬ್ರ ಬಗ್ಗೆ ಹೇಳಬೇಕು ಅಂದರೆ ಎಲ್ರಿಗೂ ಗೊತ್ತಿದೆ. ರಂಗನಾಥ್ ಸಾಹೇಬರು ಎಲ್ಲಿವರೆಗೂ ಅಂದರೆ ಮುಖ್ಯಮಂತ್ರಿ ಆಗುವಷ್ಟು ಎತ್ತರಕ್ಕೆ ಬೆಳೆದಂಥ ನಾಯಕರು. ಮುಖ್ಯಮಂತ್ರಿ ಅವಕಾಶ ಇಂದಿರಾ ಗಾಂಧಿಯವರು ಕೊಟ್ಟರು ಸಮೇತ ಸಾಹೇಬರು ನಮ್ಮ ಭಾರತದ ಜಾತಿ ವ್ಯವಸ್ಥೆ, ಕರ್ನಾಟಕದ ಜಾತಿ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ ಸ್ಥಾನ ನನಗೆ ಕೊಟ್ಟರೆ ಪಕ್ಷಕ್ಕೆ ಮತ್ತು ರಾಜ್ಯಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋ ದೂರದೃಷ್ಟಿಯಿಂದ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡಿ ಅವರು ಅತ್ಯುತ್ತಮವಾಗಿ ಅವರಿಗೆ ಸಹಕಾರ ಮಾಡಿದಂಥ ಕುಟುಂಬದಿಂದ ಬಂದಂಥ ರಂಗನಾಥ್ ಸಾಹೇಬ್ರ ಕುಟುಂಬದವರು. ನಮ್ಮ ಶ್ರೀ ಎಸ್ ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು ಅವರು KPCC general secretary ಆಗಿದ್ದಾರೆ ಪ್ರೆಸೆಂಟ್ಲಿ. ಅವರು ಪ್ರತಿದಿನ ಏನು ವಿಶೇಷವಾಗಿ ಮಾಡ್ತಾ ಇದ್ದಾರೆ ಅಂದರೆ, ಈಗ ಇಲ್ಲೇ ಪಕ್ಕದಲ್ಲಿರೋಂಥ ಪರಮೇಶ್ವರ್ ಸಾಹೇಬರು ಪಕ್ಕದ ಶಾಲೆಯಲ್ಲಿರೋ ನಾಗಸೇನ ಶಾಲಾ ಚೇರ್ಮನ್ ಆಗಿದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ವಿಶೇಷವಾದ ಸಮಾಜಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ಪಕ್ಷ ಕಟ್ಟೋದ್ರ ಜೊತೆಗೆ ಬಾಬಾ ಸಾಹೇಬ್ರ ಆಶಯಗಳೇನಿದೆಯೋ ಪ್ರತಿ ಮನೆಗೂ ಪ್ರತಿ ವ್ಯಕ್ತಿಗೂ ತಲುಪಿಸೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ಜಾಗೃತರಾಗಬೇಕು, ವಿದ್ಯಾವಂತರಾಗಬೇಕು, ಉದ್ಯೋಗ ಮಾಡಬೇಕು, ನಿಮ್ಮ ಧಾರ್ಮಿಕ ಭಾವನೆಗಳನ್ನ ಕಡಿಮೆ ಮಾಡಿಕೊಂಡು ನಿಮ್ಮ ಆರ್ಥಿಕತೆಗೆ ಒತ್ತು ಕೊಟ್ಟು, ಶಿಕ್ಷಣಕ್ಕೆ ಒತ್ತು ಕೊಟ್ಟು, ನಿಮ್ಮ ಉನ್ನತಿಯೆಡೆಗೆ ಏನು ಭಗವಾನ್ ಬುದ್ಧರ ತತ್ವ ಇತ್ತು, ಮೂರು ಮಂತ್ರಗಳು, ಆ ಮಂತ್ರನ ನಂಬಿದಂಥ ಬಾಬಾ ಸಾಹೇಬರು ಹೇಳಿದಂಥ ವಿಚಾರಗಳನ್ನ ತಲೆಯಲ್ಲಿಟ್ಕೊಂಡು ಸಮಾಜದಲ್ಲಿ ಮೇಲು ಕೀಳನ್ನು ತೊರೆದು ನೀವು ಉನ್ನತಿನ ಹೊಂದಬೇಕು ಅಂತ ಹೇಳಿ ಪ್ರತಿದಿನವೂ ವ್ಯಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ಇಂಥ ಒಬ್ಬ ಗಣ್ಯರು ಪ್ರತಿದಿನ ಸಂಜೆ ಬೆಳಗಿನ ಜಾವ 4 ಗಂಟೆ ಇರ್ಬೋದು, 5 ಗಂಟೆ ಇರ್ಬೋದು, ರಾತ್ರಿ 10 ಗಂಟೆ ಇರ್ಬೋದು, ಅವ್ರಿಗೆ ಯಾವಾಗ ಸಮಯ ಸಿಗುತ್ತೋ ಅದನ್ನು ಹಾಕಿಸಿ ಜನಜಾಗೃತಿ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಪ್ರತಿ ಹಳ್ಳಿಗಳಲ್ಲೂ ಪ್ರತಿ ಎಲ್ಲ ಕೇರಿಗಳಲ್ಲೂ ಭೇಟಿಯಾಗಿ ನಿಮ್ಮ ಕಷ್ಟಗಳೇನಿದೆ, ಸರ್ಕಾರದ ಲೆವೆಲಲ್ಲಿ ನಾನು ಏನು ಅನುಕೂಲ ಮಾಡ್ಬೋದು, ವೈಯಕ್ತಿಕವಾಗಿ ಏನು ಸಹಾಯ ಮಾಡ್ಬೋದು, ಆ ಥರದ ನಿರಂತರವಾಗಿ ಮಾಡ್ತಾಯಿದ್ದಾರೆ. ಸೊ ಇಂಥ ಒಬ್ಬ ವ್ಯಕ್ತಿಗೆ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಭಾಳ ನಮಗೂ ದುಃಖ ಇದೆ. ಪರಮಾತ್ಮ ಪುತ್ರಯೋಗ ಕೊಟ್ಟಿದ್ದಾನೆ. ಅವರು ಒಬ್ಬನೇ ಮಗ, ಒಬ್ಬನೇ ಮಗ ತೀರೋಗಿದ್ದಾರೆ. ಆದರೂ ಸಮೇತ ಅವರನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಪ್ರತಿ ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ತಿರುಗಾಡ್ಕೊಂಡು ನಮ್ಮ ಜನರನ್ನು ಜಾಗೃತಿಗೊಳಿಸ್ಕೊಂಡು ಅವರಿಂದ ಎಷ್ಟು ಸಾಧ್ಯನೋ ಅಷ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಹಾಯ ಸಹಕಾರಗಳನ್ನ ಮಾಡಿಕೊಂಡು ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಾವು ಕೆ.ಎಚ್. ರಂಗನಾಥ್ ಸಾಹೇಬ್ರ ಅಭಿಮಾನಿ ಬಳಗದಿಂದ ನಮ್ಮದು ಒಂದೇ ಮನವಿ, ಇಂಥ ಒಬ್ಬ ಪುಣ್ಯಾತ್ಮನಿಗೆ ಪಕ್ಷ ಯಾವುದಾದ್ರೂ ಗುರುತರವಾದ ಜವಾಬ್ದಾರಿನ ಕೊಡ್ರಿ, ಪಕ್ಷಕ್ಕೆ, ದೇಶಕ್ಕೆ, ಕರ್ನಾಟಕಕ್ಕೆ ಹಿತನ ಕಾಪಾಡೋಂಥ ವ್ಯಕ್ತಿ ಅಂತ ಹೇಳ್ಬಿಟ್ಟು ಅವರ ರಂಗನಾಥ್ ಸಾಹೇಬ್ರ ಅಭಿಮಾನಿ ಬಳಗ ಹಾಗೂ ಸಮಸ್ತ ಕರ್ನಾಟಕದ ಜನತೆ ಎಲ್ಲರ ಪರವಾಗಿ ಇಂಥ ಅತ್ಯುತ್ತಮವಾದ ವ್ಯಕ್ತಿ ಇನ್ಯಾರೂ ಸಿಗ್ಲಾರರು ಅಂತೇಳಿ ಕೇಳ್ಕೊಂತೀನಿ. ನಮಸ್ಕಾರ.